ಸ್ನೇಹಿತರೆ, ಗೊಂಜಾಳ ಬೆಳೆಯಲ್ಲಿ ನಾವು ಹೆಚ್ಚು ಇಳುವರಿ ಪಡಿಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನು ನಾವು ಇಲ್ಲಿ ಮೊದಲು ತಿಳ್ಕೊಬೇಕಾಗಿತ್ತು. ಕಳೆ ನಿರ್ವಹಣೆ ಒಂದರಿಂದನೇ ನಾವು ಇಲ್ಲಿ ಒಂದು 25% ಅಥವಾ ಕಳೆ ಜಾಸ್ತಿ ಆದರೆ 50% ಇಳುವರಿಯನ್ನು ನಾವು ಅಲ್ಲೇ ಲಾಸ್ ಮಾಡ್ಕೋತೀವಿ ಸ್ನೇಹಿತರೆ. ಗೊಂಜಾಳ ಬೆಳೆ ಅನ್ನೋದು ಬಹಳ ಇಳುವರಿಯನ್ನು ಕೊಡ್ತಕ್ಕಂಥ ಬೆಳೆ, ಒಂದು ಮಂಡ ಬೆಳೆ ಅನ್ಬೋದು. ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಇದ್ದ ಬದ್ದ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡು ಬೆಳೆಯುವಂಥ ಒಂದು ಮಂಡ ಬೆಳೆ ಅನ್ಬೋದು. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಬಾಳೇಶ್ ಮನಸ್ ಯೂಟ್ಯೂಬ್ ಚಾನಲ್, ಕೃಷಿಯಿಂದ ಖುಷಿ, ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ಒಂದು ವಿಶೇಷವಾದ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ತುಂಬ ಒಂದು ಮಹತ್ವದ ವಿಡಿಯೋ, ಗೋವಿನ ಜೋಳದಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ ಇದು. ಗೋವಿನ ಜೋಳ ಬಿತ್ತನೆಗಿಂತ ಪೂರ್ವದಲ್ಲಿ ನಾವು ಶಗ ಗೊಬ್ಬರವನ್ನು ಅಥವಾ ಒಂದು ಕೊಟ್ಟಿಗೆ ಗೊಬ್ಬರವನ್ನು ನಾವು ಭೂಮಿಗೆ ಸೇರಿಸಿ ಮಾಡಿರ್ತಕ್ಕಂಥ ಭೂಮಿಗೆ ಒಂದು ತುಂಬ ಚೆನ್ನಾಗಿ ಇಳುವರಿ ಕೊಡ್ತಕ್ಕಂಥ ಬೆಳೆ. ಮತ್ತು ಗೊಂಜಾಳ ಬೆಳೆ ಅನ್ನೋದು ಬಹಳ ಇಳುವರಿಯನ್ನು ಕೊಡ್ತಕ್ಕಂಥ ಬೆಳೆ. ತುಂಬ ಒಂದು ನಿರ್ವಹಣೆಯನ್ನು ಚೆನ್ನಾಗಿ ಮಾಡಿದರೆ ತುಂಬ ಇಳುವರಿ ಕೊಡುತ್ತೆ ಸ್ನೇಹಿತರೆ ಇದು. ನಾನು ಕೆಲವೊಂದು ರೈತರದ್ದು ನೋಡಿದ್ದೀನಿ ಸ್ನೇಹಿತರೆ, 1.5-2 ತಿಂಗಳ ನಂತರ ಕಳೆ ನಿರ್ವಹಣೆಯನ್ನು ಮಾಡ್ತಾರೆ. ಆ ರೀತಿ ಮಾಡಬಾರ್ದು, ಅದು ಕೂಡ ತಪ್ಪು. ಸರಿಯಾದ ಟೈಮ್ಗೆ 15ರಿಂದ 20ನೇ ದಿವಸದ ಒಳಗಾಗಿ ನಾವು ಕಳೆ ನಿರ್ವಹಣೆ ಮಾಡಬೇಕು. ಕಳೆ ನಿರ್ವಹಣೆ ಮಾಡಿದ ನಂತರ ನಾವು ಕೊಟ್ಟಂಥ ಗೊಬ್ಬರ ಯಾವುದೇ ಇದ್ದರೂ ಕೂಡ, ಯೂರಿಯಾ ಆಗಿರ್ಬೋದು, ನಾವು ಮೂಲ ಗೊಬ್ಬರವಾಗಿ ಕೊಟ್ಟಿರ್ತಕ್ಕಂಥ DAP ಆಗಿರ್ಬೋದು, ಎಲ್ಲ ಸಮರ್ಪಕವಾಗಿ ಗೋವಿನ ಜೋಳದ ಬೆಳೆಗೆ ತಗೊಂಡು ತುಂಬ ಒಂದು ಚೆನ್ನಾಗಿ ಬೆಳೆಯುತ್ತೆ ಸ್ನೇಹಿತರೆ. ಅದು ಕಳೆ ನಿರ್ವಹಣೆ ಒಂದರಿಂದನೇ ನಾವು ಇಲ್ಲಿ ಒಂದು 25% ಅಥವಾ ಕಳೆ ಜಾಸ್ತಿ ಆದರೆ 50% ಇಳುವರಿಯನ್ನು ನಾವು ಅಲ್ಲೇ ಲಾಸ್ ಮಾಡ್ಕೋತೀವಿ ಸ್ನೇಹಿತರೆ. ಒಟ್ಟಿನಲ್ಲಿ ಹೇಳೋದಾದರೆ ಸ್ನೇಹಿತರೆ, ಭೂಮಿ ತಯಾರಿ ಮೊದಲು ಮಾಡಿದ್ದು ಭೂಮಿ ತಯಾರಿ, ಭೂಮಿ ಫಲವತ್ತಾದ ಭೂಮಿ ಇದ್ದರೆ DAP ಕೊಟ್ಟು ಉತ್ತಮವಾದ ಒಂದು ತಳಿಯನ್ನು, ಬೀಜವನ್ನು ಆಯ್ಕೆ ಮಾಡಿಕೊಂಡು ಸರಿಯಾದ ಒಂದು ಅಂತರವನ್ನು ಕಾಯ್ದುಕೊಂಡು ಗೊಬ್ಬರದ ನಿರ್ವಹಣೆಯನ್ನು ಸರಿಯಾಗಿ ಒಂದು 2-3 ಬಾರಿ ಯೂರಿಯಾ ಕೊಟ್ಟು, 2-3 ಬಾರಿ ಸೈನಿಕ ಹುಳುವಿನ ಒಂದು ಸಿಂಪರಣೆಯನ್ನು ಮಾಡಿಕೊಂಡು, ನಂತರ ತುರಾಯಿ ತೆಗೆದ ಮೇಲೆ ಈ ಒಂದು ಪೊಟ್ಯಾಷ್ ರಸಗೊಬ್ಬರವನ್ನು ಒದಗಿಸಿ ಸರಿಯಾಗಿ ನೀರಿನ ನಿರ್ವಹಣೆಯನ್ನು ಮಾಡ್ತಾ ಹೋದರೆ ಸ್ನೇಹಿತರೆ, 100% 100ಕ್ಕೆ 100 ಗೋವಿನ ಜೋಳ ಇಳುವರಿ ಜಾಸ್ತಿ ಆಗೇ ಆಗತ್ತೆ. ಸ್ನೇಹಿತರೆ, ಗೊಂಜಾಳ ಬೆಳೆಯಲ್ಲಿ ನಾವು ಹೆಚ್ಚು ಇಳುವರಿ ಪಡಿಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನು ನಾವು ಇಲ್ಲಿ ಮೊದಲು ತಿಳ್ಕೊಬೇಕಾಗೈತೆ ಸ್ನೇಹಿತರೆ. ತುಂಬ ರೈತರು ಮೊದಲೇ ಮಾಡಲು ಬಿತ್ತಿ ಬಂದ್ಮೇಲ್ತು, ಬಿತ್ತಿ ಆದಮೇಲೆ ಒಂದು 15-20 ದಿವಸದೊಳಗೆ ಕಳೆನಾಶಕ ಆಗಲಿ, ಕಳೆ ನಿರ್ವಹಣೆ ಆಗಲಿ ತುಂಬ ಚೆನ್ನಾಗಿ ಮಾಡಿರಲೇಬೇಕು. 25ನೇ ದಿವಸಕ್ಕೆ ಯೂರಿಯಾ ಹಾಕಿರಬೇಕು. ಅದೇ ಟೈಮ್ಗೆ ಈ ಸೈನಿಕ ಹುಳುವಿನ ಒಂದು ಔಷಧಿಯನ್ನು ಕೂಡ ಸ್ಪ್ರೇ ಮಾಡಿರಬೇಕು. ಇವು ಮೂರೂ ಕೆಲಸ ಎಟ್ ಎ ಟೈಮ್ ಜರ ಆದ್ರೆ ಸ್ನೇಹಿತರೆ, ಗೊಂಜಾಳ ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ. ಗೊಂಜಾಳ ಅನ್ನೋದು ಒಂದು ಮಂಡ ಬೆಳೆ ಅನ್ಬೋದು. ನಮ್ಮ ಭೂಮಿಯಲ್ಲಿರ್ತಕ್ಕಂಥ ಇದ್ದ ಬದ್ದ ಪೋಷಕಾಂಶಗಳನ್ನೆಲ್ಲ ಹೀರ್ಕೊಂಡು ಬೆಳೆಯುವಂಥ ಒಂದು ಮಂಡ ಬೆಳೆ ಅನ್ಬೋದು. ಅದಕ್ಕೆ ಸ್ನೇಹಿತರೆ, ನೀವು ನಾಟಿ ಮಾಡಿದ 20ನೇ ದಿವಸಕ್ಕೆ ಕಳೆನಾಶಕ ಆದರೂ ಸಿಂಪಡಣೆ ಮಾಡ್ಕೊಳ್ಳಿ, ಇಲ್ಲ ಕಳೆಯನ್ನು ನಿರ್ವಹಣೆ ಯಾವ ರೀತಿ ಆದರೂ ನೀವು ಮಾಡ್ಕೊಳ್ಳಿ. ಕಳೆ ನಿರ್ವಹಣೆ ಆದ ನಂತರ ಯೂರಿಯಾ ಕೊಡೋದು ಬಹುಮುಖ್ಯ. 20ನೇ ದಿವಸಕ್ಕೆ ಅಥವಾ 25ನೇ ದಿವಸಕ್ಕೆ ಕೊಡ್ಬೋದು. ನಂತರ ಮತ್ತು 45ನೇ ದಿವಸಕ್ಕೂ ಯೂರಿಯಾನೇ ಕೊಡಬೇಕು ಸ್ನೇಹಿತರೆ. 45ನೇ ದಿವಸ, 65ನೇ ದಿವಸಕ್ಕೂ ಯೂರಿಯಾ ಕೊಡಬೇಕು ಸ್ನೇಹಿತರೆ. ಈ ರೀತಿ ಒಂದು 2ರಿಂದ 3 ಬಾರಿ ಯೂರಿಯಾ ಕೊಟ್ಟಿದ್ದಾದರೆ ಸ್ನೇಹಿತರೆ, ಗೋವಿನ ಜೋಳದ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ಈಗ ನಾವು 2 ಬಾರಿ ಯೂರಿಯಾ ಕೊಟ್ಟಿದ್ದೀವಿ. ಇನ್ನೂ ತುರಾಯಿ ಕೂಡ ಬಂದಿಲ್ಲ ಇದು. ಆದರೂ ಕೂಡ ತುರಾಯಿ ಇಲ್ಲದೆ ಒಂದು 7 ಫೂಟ್ ಎತ್ತರ ಇದೆ ಸ್ನೇಹಿತರೆ. ಇದು ತುರಾಯಿ ಇಲ್ಲ ಇನ್ನೂ, ಆದರೂ ಕೂಡ 7 ಫೂಟ್ ಎತ್ತರ ಇದೆ. ಇದು ಹೆಚ್ಚು ಕಡಿಮೆ ಒಂದು 60 ದಿವಸದ ಒಳಗಿನ ಬೆಳೆ ಅನ್ಬೋದು ಸ್ನೇಹಿತರೆ. 2 ಬಾರಿ ಯೂರಿಯಾ ಕೊಟ್ಟಿದ್ದೀನಿ ಈಗ. ಇನ್ನು ಮುಂದಿನ ಬಾರಿ ಪೊಟ್ಯಾಶ್ ಕೊಡಬೇಕಾಗುತ್ತೆ. ಪೊಟ್ಯಾಶಿ ತುರಾಯಿ ತೆಗೆದ ಮೇಲೆ ಅಥವಾ ಬಗಲ್ ಹಿಡಿದ ಮೇಲೆ ಪೊಟ್ಯಾಶ್ ರಸಗೊಬ್ಬರವನ್ನು ನಾವು ಒದಗಿಸಲೇಬೇಕು. ಯಾರೂ ಸಾಕಷ್ಟು ರೈತರು ಪೊಟ್ಯಾಶ್ ಕೊಡಲ್ಲ. ಯೂರಿಯಾ ಕೊಟ್ಟು ನಂತರ ಅದನ್ನು ಯೂರಿಯಾದ ಮೇಲೇ ಬಗೆಹರಿಸ್ಬಿಡ್ತಾರೆ. ಹಾಗೆಯೇ ಜಿಗಿ ಆಗಿರ್ಬೋದು, ನಂತರ ಒಂದು ಸೈನಿಕ ಹುಳು ಆಗಿರ್ಬೋದು, ಈ ರೀತಿ ಒಂದು ಪ್ರತಿಯೊಂದನ್ನು ನಾವು ಇಲ್ಲಿ ಮೇಂಟೈನ್ ಮಾಡ್ಕೋತ ಹೋದರೆ ಸ್ನೇಹಿತರೆ, ಗೊಂಜಾಳ ಇಳುವರಿಯಲ್ಲಿ ನಾವು ತುಂಬ ಒಂದು ವ್ಯತ್ಯಾಸವನ್ನು ಕಾಣ್ಬೋದು. ಇಲ್ಲದೆ ಹೋದರೆ ಬಹಳ ಇಳುವರಿ ಕಡಿಮೆ ಆಗುತ್ತೆ.
ಪ್ರತಿ ಬಾರಿ ಕೂಡ ಒಂದು 2-3 ಸ್ಪ್ರೇಯನ್ನು ನಾವು ಮಾಡ್ಕೋಬೇಕಾಗ್ತದೆ. ಸ್ಪ್ರೇಯಲ್ಲಿ ನಾವು 90-90 4, ಹಾಗೆ 13-0-45 ಈ ರೀತಿ ಒಂದು 2-3 ಸ್ಪ್ರೇಗಳನ್ನು ಕೂಡ ಮಾಡಬೇಕಾಗ್ತದೆ. ಅವುಗಳನ್ನು ಮಾಡಿದ ನಂತರ ಯೂರಿಯಾ ಗೊಬ್ಬರವನ್ನು ಒಂದು 3 ಬಾರಿ ನಾವು ಸತತವಾಗಿ ಪ್ರತಿ ನೀರಿಗೊಮ್ಮೆ ಅನ್ಬೋದು ಸ್ನೇಹಿತರೆ, ಒಂದು 15 ದಿವಸ ಗ್ಯಾಪ್ ಮಾಡಿಕೊಂಡು ಪ್ರತಿ 15 ದಿವಸಕ್ಕೊಮ್ಮೆ ಯೂರಿಯಾ ಕೊಟ್ಕೊತ 60 ದಿವಸ ತನಕ ನೀವು ಬರ್ಬೋದು. 60 ದಿವಸದ ನಂತರ ಪೊಟ್ಯಾಷನ್ನು ಒದಗಿಸಬೇಕು. ಪೊಟ್ಯಾಷ್ ಒದಗಿಸಿದರೆ ಸ್ನೇಹಿತರೆ, ಯಾವುದೇ ರೋಗವಿಲ್ಲದೆ ರೋಗ ನಿರೋಧಕ ಶಕ್ತಿ ಬರುತ್ತೆ ಮತ್ತು ಯಾವುದೇ ಒಂದು ತೊಂದರೆ ಇಲ್ಲದೆ ಯಥೇಚ್ಛವಾಗಿ ಬೆಳೆದು ತೆನೆ ಕಾಳು ದಪ್ಪವಾಗಿ ತುಂಬ ಚೆನ್ನಾಗಿ ಇಳುವರಿ ಜಾಸ್ತಿ ಆಗ್ತಿದೆ ಪೊಟ್ಯಾಷ್ ಕೊಟ್ಟದ್ದಾದರೆ ಸ್ನೇಹಿತರೆ. ತಳಿ ಆಯ್ಕೆ ಕೂಡ ತುಂಬ ಮಹತ್ವ ಕೊಡುತ್ತೆ ಸ್ನೇಹಿತರೆ. ತುಂಬ ಒಂದು ಒಳ್ಳೆಯ ಕ್ವಾಲಿಟಿ, ಒಳ್ಳೆಯ ಕಂಪ್ನಿಯ ಒಂದು ತಳಿಯನ್ನು ಆಯ್ಕೆ ಮಾಡಿಕೊಂಡು ಈ ರೀತಿ ಒಂದು ಕ್ರಮಗಳನ್ನು ಅನುಸರಿಸ್ತಾ ಹೋದ್ರೆ ಇಳುವರಿ ಆಟೋಮೆಟಿಕ್ಕಾಗಿ ಹೆಚ್ಚಾಗತ್ತೆ ಸ್ನೇಹಿತರೆ. ಮಡ್ಡಿ ನೆಲ ಇದ್ದರೆ 8 ದಿವ್ಸಕ್ಕೊಮ್ಮೆ ನೀರು ಕೊಡಿ, ಎರಿ ನೆಲ ಇದ್ದರೆ 10-12 ದಿವ್ಸಕ್ಕೊಮ್ಮೆ ನೀರು ಕೊಡಿ. ಕಂಪಲ್ಸರಿ ನೀರಿನ ನಿರ್ವಹಣೆ ಕೂಡ ತುಂಬ ಮುಖ್ಯವಾಗಿರ್ತದೆ. ನಾವು ಸಾಕಷ್ಟು ಗೊಬ್ಬರಗಳನ್ನು ಕೊಟ್ಟು ಸರಿಯಾಗಿ ನೀರಿನ ಒಂದು ನಿರ್ವಹಣೆಯನ್ನು ಮಾಡಲಿಲ್ಲ ಅಂದರೆ ಅಲ್ಲಿಯೂ ಕೂಡ ಇಳುವರಿಯಲ್ಲಿ ವ್ಯತ್ಯಾಸ ಆಗುತ್ತೆ ಸ್ನೇಹಿತರೆ. ನೋಡಿ, ಈ ಇಂಥ ಒಂದು ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಇಂಥ ವಿಡಿಯೋಗಳಿಗಾಗಿ. ಮತ್ತೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬರ್ತಾ ಇರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.